ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಡ ಅಕ್ಷರ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಪ್ರಾಣ ಅಕ್ಷರ ಢ. ನೋಡಿ, ಢ ಅ ಆ ಢ kagunitha, ಢ ಅ ಢ kagunitha ಆಗುತ್ತೆ. ಢ ವ್ಯಂಜನಾಕ್ಷರಕ್ಕೆ ಈ ಸ್ವರಾಕ್ಷರ ಸೇರಿ ಢಿ kagunitha ಆಗುತ್ತೆ. ನೋಡಿ, ಢ ಅಕ್ಷರ ಮಹಾಪ್ರಾಣ, ಢ ಅ ಢ ಢ ಆ ಢ ಢ ಇ ಢಿ, ಢ ಈ ಸ್ವರ ಸೇರಿದ್ರೆ ಢೀ kagunitha. ನಂತರ ಢ ಉ ಢು, ಢ ಉ ಢು, ಢ ರು ಡ್ರು, ಢ ಎ ಢೆ, ಢ ಎ ಢೇ kagunitha, ಢ ಐ ಢೈ, ಢ ಓ ಢೋ, ಢ ಓ ಢೋ, ಢ ಔ ಢೌ, ಢ ಅಂ ಢಂ, ಢ ಅಹ ಢಃ. ಈಗ ಡ kagunitha ಆದಮೇಲೆ ಢ ಅಕ್ಷರ ಪದಗಳನ್ನು ನೋಡೋಣ. ಢ ಅಕ್ಷರದಿಂದ ಆರಂಭ ಆಗೋ ಪದಗಳು ಢ ಢಕ್ಕೆ, ಢ ಢಾಲು, ಢ ಡಖಾಯಿತಿ, ಢ ಢಿಕ್ಕಿ, ಢ ಢಾಂಬಿಕ. ನೋಡಿ, ಬಿ ಮಹಾಪ್ರಾಣ ಅಲ್ಲ, ಅಲ್ಪಪ್ರಾಣ, ಢಾಂಬಿಕ. ನೆಕ್ಸ್ಟು ಢ ಢಕಾರ, ಢ ಢಣಢಣ, ಢ ಢೆಂಕಣ, ಢ ಡೋಂಗಿ, ಢ ಢೋಕ, ಢ ಢೋಲು, ಢ ಢಾಕಿನಿ, ಢ ಢಂಬಾಚಾರ. ಮತ್ತೊಮ್ಮೆ ನೋಡಿ ಢ ಅಕ್ಷರ ಪದಗಳು. ಕ ಮೊದಲಿಗೆ kagunitha ಢ ಅ ಢ, ಢ ಆ ಢ, ಡ ಇ ಟಿ, ಡ ಇ ಡಿ, ಢ ಉ ಢು, ಢ ಉ ಡು, ಡ ರು ಡ್ರು, ಡ ಎ ಡೆ, ಢ ಎ ಢೆ, ಢ ಐ ಢೈ, ಢ ಓ ಢೋ, ಢ ಓ ಢೋ, ಡ ಔ ಢೌ, ಢ ಒಂದು ಸೊನ್ನೆ ಡಂ ಡಂ ಡ ಎರಡು ಸೊನ್ನೆ ಡಹ. ಪದಗಳು ಡ ಅಕ್ಷರ ಪದಗಳು ಡಕ್ಕೆ, ಡಾಲು, ಡಕಾಯಿತಿ, ಡಿಕ್ಕಿ, ಡಾಂಬಿಕ, ಢಕಾರ, ಢಣಢಣ, ಢೆಂಕಣ, ಢೋಂಗಿ, ಢೋಕ, ಢೋಲು, ಢಾಕಿನಿ, ಢಂಬಾಚಾರ. ಇದಾಗಿದೆ ಡ ಅಕ್ಷರ kagunitha ಮತ್ತು ಪದಗಳು.